ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಎನ್ಎಸ್ಯುಐ ವತಿಯಿಂದ ಎನ್ಎಸ್ಯುಐ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ಓಂ ಶ್ರೀ ಅವರ ಸ್ಮರಣಾರ್ಥ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮ ಕಲ್ಲಾಪು ಯುನಿಟಿ ಹಾಲ್ನಲ್ಲಿ ನಡೆಯಿತು. ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಅಧ್ಯಕ್ಷ ಯುಟಿ ಇಫ್ತಿಕರ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ನೀಡಿದರು. ಈ ಸಂದರ್ಭದಲ್ಲಿ ಉಳ್ಳಾಲ ತಾಲೂಕಿನಲ್ಲಿ 10ನೇ ಮತ್ತು 12ನೇ ತರಗತಿಯ ಬೋರ್ಡ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಹಾಗೂ ಸಾಧಕರಿಗೆ ಪ್ರಶಸ್ತಿಗಳೊಂದಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭ ಗ್ಯಾರಂಟಿ ಯೋಜನೆಯ ಯುವ ನಿಧಿಗೆ ನೋಂದಣಿ ಪ್ರಕ್ರಿಯೆಯ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಎಎಸ್ಯುಐ ರಾಜ್ಯಾಧ್ಯಕ್ಷ ಕೀರ್ತಿ ಗಣೇಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಜಿಲ್ಲಾಧ್ಯಕ್ಷ ಸುಹಾನ್ ಆಲ್ವಾ, ಜಾಕಿರ್ ಹುಸೈನ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳ್ಯಾರ್, ಸುರೇಶ್ ಭಟ್ನಗರ, ಸಫ್ವಾನ್ ಕುದ್ರೋಳಿ, ಸತೀಶ್ ಪೂಜಾರಿ, ಪ್ರತಿಭಾ ಪೂಜಾರಿ, ಅಚ್ಯುತಗಟ್ಟಿ, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಸುಹಾನ್ ಆಲ್ವಾ, ಸಾಹಿಲ್ ಮಂಚಿಲ, ನವನೀತ್ ಉಳ್ಳಾಲ್ ಮತ್ತಿತರರು ಉಪಸ್ಥಿತರಿದ್ದರು. ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಮುಸ್ತಾಫಾ ಮಲಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
In education. And I'm very sure above 80% students are here, and some are in 10th who are going for 11th, and some are in degree who finished 12th. So these two category students are here. I am telling today on the stage, if any students who has not got seat in 12th going for degree, let it be paramedical, allied, any courses, is left behind due to financial or eligibility of any seat, please come to my office on one particular day through the NSUI. I will guide you, support you to get admission in some institutions.
ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ನಮ್ಮ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಯಾರು SSLC ಹಾಗೂ ದ್ವಿತೀಯ PUCಯಲ್ಲಿ ಉತ್ತಮವಾದಂತಹ ಅಂಕವನ್ನು ಪಡಿತಾರೆ, ಅವರನ್ನು ಗುರುತಿಸಿ ಅವರಿಗೆ ಮಾಡಿದಂತಹ ವೇದಿಕೆ ಈ ಪ್ರತಿಭಾ ಪುರಸ್ಕಾರ. ಮಂಗಳೂರಿನಲ್ಲಿ, ಉಳ್ಳಾಲದಲ್ಲಿ, ಸುರತ್ಕಲ್, ಬಂಟ್ವಾಳ, ಬೆಳ್ತಂಗಡಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ NSUI ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದರ ಉದ್ದೇಶ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಗುರುತಿಸುವಂತಹದ್ದು. ಯಾಕಂತ ಹೇಳಿದ್ರೆ ನಮ್ಮ ಮುಂದೆ ನೀವು ಯಾರು ವಿದ್ಯಾರ್ಥಿಗಳಿದ್ದೀರಾ, ನೀವು ನಮ್ಮ ದೇಶದ ಭವಿಷ್ಯ, ನಮ್ಮ ಉಳ್ಳಾಲದ ಮುತ್ತುಗಳು ತಾವೆಲ್ಲರೂ ಕೂಡ. ಯಾಕಂತ ಹೇಳಿದ್ರೆ ತಾವು ಒಂದು ಸಾಧನೆಯನ್ನ ಮಾಡಿ ಇಲ್ಲಿ ಬಂದು ಕೂತಿದ್ದೀರಾ. ಮುಂಬರುವ ದಿನಗಳಲ್ಲಿ ತಾವೆಲ್ಲರೂ ಕೂಡ ಇಂಜಿನಿಯರ್ಗಳಾಗ್ತೀರಾ, ತಾವೆಲ್ಲರೂ IAS, IPS ಆಗ್ತೀರಾ, ಡಾಕ್ಟರ್ಗಳಾಗ್ತೀರಾ, ರಾಜಕಾರಣಿಗಳಾಗ್ತೀರಾ.
ವಿನಂತಿಸುತ್ತೇನೆ. ಚಪ್ಪಾಳೆಗಳು ಆತ್ಮೀಯರೇ.
ಎಲ್ಲರಿಗೂ ನಾನು ನಮಸ್ಕಾರನ ಹೇಳ್ತಾ, ನನಗೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಂದ್ರೂ ಭಯ ಆಗಲ್ಲ, ಬಟ್ ಈ ಕಾರ್ಯಕ್ರಮ ಬರಬೇಕು ಅಂತಂದರೆ ನನಗೆ ಭಯ ಆಗುತ್ತೆ. ಯಾಕೆ ಅಂತಂತಂದರೆ ನಾನು ಮುಂದೆ ಕೂತಿರೋದೆಲ್ಲ ರ್ಯಾಂಕ್ ಸ್ಟೂಡೆಂಟ್. ನಾನು ಯಾವತ್ತೂ ರ್ಯಾಂಕ್ ಬಂದಿಲ್ಲ.
ನಾನು ಟೀಚರ್ಸ್ ಯಾವಾಗ್ಲೂ ಬೈಯೋರು, ಏಯ್ ನೀನು ಓದಾಗ ಬರಲ್ಲ, ನೀನು 10th pass ಆಗಲ್ಲ ಅಂತ. ಸರ್ ರಿಯಲ್ ಆಗಿ ನಮ್ಮ ಮನೇಲೆಲ್ಲರಿಗೂ ಗೊತ್ತಿತ್ತು ಏನಂತ, ನಾನು ಯಾವುದೇ ಕಾರಣಕ್ಕೂ 10th pass ಆಗಲ್ಲ ಅಂತ ಸ್ವಲ್ಪ 100% ಗ್ಯಾರಂಟಿ ಇತ್ತು. ಆದರೆ ನಾನು 10th pass ಆಗೋದಕ್ಕೆ ಮ್ಯಾನೇಜ್ ಮಾಡಿದೆ. I manage to pass somehow 10th. But ಅದಾದಮೇಲೆ ಚಾಲೆಂಜ್ ಅವಾಗ ಸ್ಟಾರ್ಟ್ ಆಗುತ್ತೆ. PUC ಇವನು ಯಾವುದೇ ಕಾರಣಕ್ಕೂ ಪಾಸ್ ಆಗೋದಿಲ್ಲ, ಎಲ್ಲ ಟೀಚರ್ಸೂ ಕನ್ಫರ್ಮ್ ಇದ್ದರು ಪಾಸ್ ಆಗಲ್ಲ ಅಂತ. ಬಟ್ ಆದರೆ ಎಲ್ಲರದು ನೋವೇ ಬೇಜಾರಾಯಿತು, ಯಾಕಂದರೆ ನಾನು PUCನೂ ಪಾಸ್ ಆಗ್ಬಿಟ್ಟೆ. ಆಯಿತು ಹೋಗಲಿ PUC pass ಆದ ಅಂತ ಎಲ್ಲರೂ ಸುಮ್ಮನೆ ಇದ್ದರು. ಡಿಗ್ರಿ ಮಾಡಿದೆ. ಡಿಗ್ರಿ ಮಾಡಾದ್ಮೇಲೆ ನಾನು ಲಾ ಜಾಯ್ನ್ ಆದೆ. ಲಾನು ಪಾಸ್ ಆದೆ, ಓಕೆನಾ, ಫೇಲ್ ಆಗಿಲ್ಲ, ಪಾಸ್ ಲಾ ಎಕ್ಸಾಮ್ನ ಕ್ಲಿಯರ್ ಮಾಡಿದೆ. ಸೊ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂತಂದರೆ, ನನ್ನ ಮುಂದೆ ನೀವೆಲ್ಲ ರ್ಯಾಂಕ್ ಸ್ಟೂಡೆಂಟ್ ಕೊಟ್ಟಿದ್ದೀರಾ, ನಾನು ಯಾವತ್ತೂ ರ್ಯಾಂಕ್ ತಗೊಂಡಿಲ್ಲ, ನನಗೆ ರ್ಯಾಂಕೇ ಬಂದಿಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ನಾನು ಜಾಸ್ತಿ ಯಾವ ಥರ ಓದಬೇಕು, ಏನು ಮಾಡಬೇಕು ಅಂತ ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಸಣ್ಣದಾದಂಥ ಒಂದು ಉದಾಹರಣೆನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಾನು ಲಾ ಕಾಲೇಜ್ಗೆ ಹೋದೆ. ಫಸ್ಟ್ ಡೇ ಲಾ ಕಾಲೇಜಲ್ಲಿ ಎಲ್ಲರೂ ಕೂತಿದ್ವಿ. ಆವಾಗ ಯಾರೂ ಯಾರಿಗೂ ಪರಿಚಯ ಇರಲಿಲ್ಲ. ಸೊ ಸಡನ್ನಾಗಿ ಒಬ್ಬರು ಬಂದರು, ಅವರು ಕಾನ್ಸ್ಟಿಟ್ಯೂಷನ್ ಟೀಚರು.
ಎಲ್ಲ ವಿದ್ಯಾರ್ಥಿಗಳು
ಫ್ರೀಯಾಗಿ ನೀಡಿಕೊಂಡು ಸಹಕಾರವನ್ನು ನೀಡಿದಂಥ ಯುನಿಟಿ ಹಾಲ್ನ ಎಲ್ಲ ಮಾಲಕರಿಗೆ ಕೂಡ ಈ ಸಂದರ್ಭದಲ್ಲಿ ನಾವು ಸಂಘಟಕರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇವೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಫ್ಲೆಕ್ಸನ್ನು ಹಾಕಿ ಸಹಕರಿಸಿದಂಥ ಪ್ರತಿಯೊಬ್ಬ ನಮ್ಮ ಸಹಕಾರಿಗಳಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ
ಲೇಡೀಸ್.